ಗಂಗಾವತಿ ಡಾಕ್ಟರ್ ಚನ್ನಬಸವ ಕೊಟಗಿಯವರ ಜನ್ಮದಿನದಂದೇ ಬಹುದೊಡ್ಡ ಕಾಣಿಕೆ ಹರಿಯಾಣ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪ್ರದಾನ. ದೆಹಲಿ ಫರೀದಾಬಾದ್ನ ಕ್ಯಾಸ್ಟಲ್ ಆಫ್ ಆರ್ಟ್ ಥಿಯೇಟರ್ ಸಭಾಂಗಣದಲ್ಲಿ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಭಾರತ ಕರ್ನಾಟಕದ ವಾಣಿಜ್ಯ ನಗರಿ ಗಂಗಾವತಿಯ ಡಾಕ್ಟರ್ ಚನ್ನಬಸವ ಕೊಟಗಿಯವರಿಗೆ ಅವರ ಜನ್ಮದಿನದಂದು ಅವರ ಹದಿನೈದು ವರ್ಷಗಳ ಕಲಾ ಸೇವೆ, ಪತ್ರಿಕಾರಂಗ, ಚಿತ್ರರಂಗ, ದೂರದರ್ಶನ ಸೇವೆ ಹಾಗೂ ಐತಿಹಾಸಿಕ ಮಾರ್ಗದರ್ಶನ ಹಲವಾರು ಕ್ಷೇತ್ರಗಳನ್ನು ಒಳಗೊಂಡ ಸೇವೆಗಳನ್ನು ಮನ್ನಿಸಿ ಹರಿಯಾಣ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಗೆ ಆಯ್ಕೆ ಮಾಡಿದ್ದು, ದಿನಾಂಕ ಹದಿಮೂರರಂದು ಕ್ಯಾಸ್ಟಲ್ ಆರ್ಟ್ ಥಿಯೇಟರ್ನಲ್ಲಿ ಗೌರವಿಸಿ ಸನ್ಮಾನಿಸಿ ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಯಿತು. ಈ ಅತ್ಯುನ್ನತ ವರ್ಣರಂಜಿತ ಸಮಾರಂಭದಲ್ಲಿ ಹರಿಯಾಣ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಮಹಾಪ್ರಬಂಧಕರಾದ ಡಾಕ್ಟರ್ ರಾಜ್ಪಾಲ್, ಹರಿಯಾಣ ಸರ್ಕಾರದ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಕಮಲೇಶ್ ಶಾಸ್ತ್ರಿ ಮತ್ತು ಮಾಜಿ ರಾಷ್ಟ್ರಪತಿ ದಿವಂಗತ ಶಂಕರ್ ದಯಾಳ್ ಶರ್ಮಾ ಇವರ ಮೊಮ್ಮಗಳಾದ ಡಾಕ್ಟರ್ ಬಿಂದು ಭಾರ್ಗವ್ ಹಾಗೂ Magic Book of Record chairman Doctor C P Yadav, Rajesh Agarwal, Doctor Sudarshan Singh, Doctor Geetanjali Sharma, supreme ಕೋರ್ಟ್ನ ವಕೀಲರು ಇನ್ನಿತರ ಗಣ್ಯರ ಸಮ್ಮುಖದಲ್ಲಿ ಗಂಗಾವತಿಯ ಉದಯೋನ್ಮುಖ ಕಲಾವಿದ, ವರದಿಗಾರ, ಮಾರ್ಗದರ್ಶಕರಾದ ಚನ್ನಬಸವ ಕೊಟಗಿಯವರ ಜನ್ಮದಿನದಂದು ಜೀವಮಾನದಲ್ಲಿಯೇ ಮರೆಯಲಾರದಂತ ಬಹುದೊಡ್ಡ ಕಾಣಿಕೆ ಗೌರವ ಡಾಕ್ಟರೇಟ್ ಪದವಿ ಪಡೆದಿದ್ದು ತುಂಬಾ ಸಂತೋಷವಾಯಿತೆಂದು ಡಾಕ್ಟರ್ ಚನ್ನಬಸವ ಕೊಟಗಿಯವರು ಸಂತಸ ಹಂಚಿಕೊಂಡಿದ್ದಾರೆ. ಈ ಗೌರವ ಡಾಕ್ಟರೇಟ್ ಪದವಿ ಪಡೆದ ಚನ್ನಬಸವ ಕೊಟಗಿಯವರಿಗೆ ಗಂಗಾವತಿ ನಗರದ, ಜಿಲ್ಲೆ, ರಾಜ್ಯದ ಅನೇಕ ಸಂಘ ಸಂಸ್ಥೆಗಳು, ಕಲಾವಿದರು, ಸಾಹಿತ್ಯ ಅಭಿಮಾನಿಗಳು, ಸ್ನೇಹಿತರು, ದೂರದರ್ಶನ ಸಿಬ್ಬಂದಿಗಳು ಹಾಗೂ ಕುಟುಂಬದ ವರ್ಗದವರು ಹರ್ಷ ವ್ಯಕ್ತಪಡಿಸಿದ್ದಾರೆ.